ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಗಡಿ ಭಾಗದಲ್ಲಿಯ ಇತ್ತೀಚಿನ ಬೆಳವಣಿಗೆಗಳು ನೋಡಿದ್ರೆ ಯಾಕೋ ನನಗೆ ಒಂದು ರೀತಿಯಿಂದ ಆತಂಕ, ಕಳವಳ ಮೂಡ್ತಾ ಇದೆ. ನಾವು ಗಡಿ ಭಾಗದಲ್ಲಿ 40 ವರ್ಷಗಳ ಹಿಂದಿನ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಗಡಿ ಭಾಗದಲ್ಲಿ ಕನ್ನಡದ ಹಿತರಕ್ಷಣೆ, ಗಡಿ ಹಿತರಕ್ಷಣೆ, ಭಾಷೆ ಹಿತರಕ್ಷಣೆ, ರಾಜ್ಯದ ಹಿತರಕ್ಷಣೆ ಆಗಬೇಕಾದಂಥ ಸ್ಥಾನದಲ್ಲಿ ಕನ್ನಡಿಗರ ದನಿಯನ್ನು ಹತ್ತಿಕ್ಕುವಂಥ, ಗಡಿ ಭಾಗದ ಹಿತಾಸಕ್ತಿಗೆ ವಿರುದ್ಧವಾದಂಥ ಬೆಳವಣಿಗೆ ನಡೀತಾ ಇರುವುದು ಬಹಳ ಆತಂಕಕಾರಿ ಬೆಳವಣಿಗೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಈಗ ನೋಡಿ, ಬೆಳಗಾವಿಯಲ್ಲಿ 40 ವರ್ಷಗಳ ಹಿಂದೆ ಯಾವ ಪರಿಸ್ಥಿತಿ ಇತ್ತು, ಆ ಪರಿಸ್ಥಿತಿಯ ನಿರ್ಮಾಣ ಆಗತ್ತೆ ಅನ್ನೋದು ನಾನು ಅನಿಸ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಈ ಮಹಾರಾಷ್ಟ್ರ ಬೆಂಬಲಿತ ಸಂಘಟನೆಗಳ ದನಿ ಹೆಚ್ಚಾಗ್ತಾ ಇದೆ. ಅದು ಹೆಚ್ಚಾಗಲಿಕ್ಕೆ ಬರೀ ಮಹಾರಾಷ್ಟ್ರ ಕಾರಣ ಅಲ್ಲ, ಕರ್ನಾಟಕದ ಜನಪ್ರತಿನಿಧಿಗಳು ಕಾರಣ ಅಂತ ನನಗೆ ಸಂಪೂರ್ಣವಾದ ಒಂದು ನಂಬಿಕೆ ಬರ್ತಾ ಇದೆ. ಯಾಕಂದ್ರೆ ಹಿಂದೆ 40 ವರ್ಷದ ಹಿಂದೆ ಹೇಳ್ಬೇಕಂದ್ರೆ 80ರಿಂದ 90 ದಶಕದ ಒಳಗೆ ಏನಾದರೂ ಇಲ್ಲಿ ಚಟುವಟಿಕೆ ನಡೀತಾ ಇದ್ದರೆ ಅದನ್ನು ಕೂಡಲೇ ಕರ್ನಾಟಕ ಸರ್ಕಾರ ಅದನ್ನು ಸ್ಪಂದಿಸಿ ನಮ್ಮ ರಕ್ಷಣೆ ಬರ್ತಿತ್ತು. ಇವತ್ತು ಒಬ್ಬ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ಆದಾಗ ಅವನ ರಕ್ಷಣೆಗೆ ಹೋಗಬೇಕಾದಂಥ ರಾಜ್ಯ ಸರ್ಕಾರದ ಪ್ರತಿನಿಧಿಗಳಿರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅದು ಯಾಕೋ ಹಿಂದೇಟಾಗ್ತಾ ಇದ್ದಾರೆ. ತಿರುಗಿ ಅವನ ಮೇಲಿನ ಪೋಕ್ಸೋ ಕಾನೂನನ್ನು ಅನ್ವಯಿಸಿ ಮತ್ತೆ ಅವನ ಮೇಲೆ ಕೇಸ್ ಮಾಡುವಂಥ ಒಂದು ಬೆಳವಣಿಗೆ ನಡೀತಾ ಇದೆ. ಇದು ಬಹಳ ಖಂಡನೀಯ. ಮತ್ತು ಬೆಳಗಾವಿಯಲ್ಲಿ ಹಿರಿಯ ಅಧಿಕಾರಿಗಳು ಸಹಿತ ನಮ್ಮ ರಕ್ಷಣೆಗೆ ಬರ್ತಾ ಇಲ್ಲ. ನಾವೇನಾದರೂ ಹೇಳಕ್ ಹೋದೀವಿ, ಮಹಾರಾಷ್ಟ್ರ ಬೆಂಬಲಿತ ಸಂಘಟನೆಗಳು ಹಿಂಗೆ ಮಾಡ್ತಾ ಇದ್ದೇವೆ ಅಂದರೆ ನಾವು ಕಾನೂನು ಪ್ರಕಾರ ನಡ್ಕೋತೀನಿ, ಕಾನೂನು ನೋಡ್ತೀನಿ ಅಂತ ಹೇಳುವಂಥ ಪ್ರತಿಕ್ರಿಯೆ ಅವರಿಂದ ಬರ್ತಾ ಇದೆ. ಈ ಸ್ಥಿತಿಯನ್ನು ನೋಡಿದ್ರೆ ಕನ್ನಡಿಗರು ಒಂದು ಅನಾಥ ಪ್ರಜ್ಞೆಯನ್ನು ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೆಲ, ಜಲ, ಭಾಷೆ ವಿಷಯದೊಳಗೆ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿರುವಂಥ ಬೆಳವಣಿಗೆಗಳು ನಮ್ಮ ಪೂರಕವಾಗಿಲ್ಲ. ಆದ್ದರಿಂದ ಇವತ್ತು ನಾನು ರಾಜ್ಯ ಸರ್ಕಾರ, ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇನೆ, ಉಪಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೇನೆ, ಬೆಳಗಾವಿ ಬಗ್ಗೆ ತಾವು ಗಮನ ಹರಿಸಬೇಕು. ಬರೀ ಮತದ ಮೇಲೆ ರಾಜಕಾರಣ ಮಾಡುವುದು ಸರಿಯಲ್ಲ. ನೀವು ಮತ ರಾಜಕಾರಣ ಮಾಡುವಂತ ಮಾಡ್ರಿ, ಆದರೆ ಮತಗಳನ್ನೇ ಒಂದು ಗುರಿಯಾಗಿಟ್ಟು ಮಾಡಿದ್ರೆ ಅದು ರಾಜ್ಯದ ಹಿತಾಸಕ್ತಿಗೆ ಧಕ್ಕೆ ಬರ್ತೈತಿ. ಈ ಸಂದರ್ಭದಲ್ಲಿ ನಾನು ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ಮನವಿ ಮಾಡ್ತೇನೆ, ಸಂಯಮದಿಂದ ವರ್ತಿಸ್ರಿ, ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸುವಂತೆ ಒತ್ತಾಯ ಮಾಡ್ರಿ ಅಂತೇಳಿ ಹೇಳಿ ಬಯಸ್ತಾ ಇದ್ದೇನೆ.